ನಾನು ಹೇಳ್ತಾ ಇದ್ದೀನಿ ಕೇಳಿ, ಮೇಡಮ್ಗೊಂದು ಮೈಕ್ ಹಾಕ್ಬಿಡಿ. ಎಂತೆಂಥ ಮಾತುಗಳ್ರಿ, ಎಷ್ಟು ಚೆನ್ನಾಗಿ ಬರುತ್ತೆ.
ನೀನ್ ಮನೆ ಕರಿಯಮ್ಮ ನನ್ನ, ನಿನ್ನ ಹತ್ರ ಮಾತಾಡಬೇಕು, ಇಲ್ಲ ಆಗಲ್ಲ.
ನನಗೆ ಹುಡುಗ ನೋಡುತ್ತೀನಿ ಅಂತ ಹೇಳ್ತಾ ಇದ್ದಾರಂತೆ.
ಹೌದು. ಅಯ್ಯೋ, ನಾನು ಒಬ್ಳೆ ಬಾಕಿ, ಎಲ್ಲ ಹೇಳಾಯ್ತು ನಿನಗೆ. ದಿನಾ ಟಿ ವಿಲಿ ನೀ ಮದುವೆ ಮಾಡಿಸಿ ಮಾಡಿಸಿ ನನ್ನ ಮಗಳು ಅದಕ್ಕೆ
ಹೌದಮ್ಮ, ಟಿ ವಿಲಿ ಮಾಡಿಸಿದ್ರೆ ಸಾಕಮ್ಮ, ಯೂಟ್ಯೂಬಲ್ಲೆಲ್ಲ ನನ್ನ ಮದುವೆನೇ. ಏನೋ ನನ್ನ ಮದುವೆ ಆದರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗೋ ಲೆವೆಲ್ಗೆ ನನ್ನ ಮದುವೆಗೋಸ್ಕರ ಎಲ್ಲರೂ ಕಾಯ್ ನೋಡಿ ಎಷ್ಟು ಖುಷಿಯಾಗಿ ಎಲ್ಲರೂ ಪೆಪ್ಸಿ ಕುಡ್ಕೊಂಡು ಕೂತವ್ರೆ.
ನಮಗೂ ತೋಟ ಇದೆಯಮ್ಮ, ನಮಗೂ ತೋಟ ಇದೆ ಅದಕ್ಕೆ. ಅಲ್ಲ, ನಮಗೂ ತೋಟ ಇದೆ, ಬೇಗ ಮಳೆ ಬೆಳೆ ಆಗ್ಲಿ ಅಂತ.
ಅದಕ್ಕೆ ಮೇ ಮೇ ಬಿ ಈ ವರ್ಷ ಆಗ್ಲಪ್ಪ. ಅಲ್ಲ ಮದುವೆ,
ಮದುವೆ ಆದ್ರೆ ಮಳೆ ಬೆಳೆ ಬರುತ್ತೆ ಅಂತ.
ಹಾಂ ಮದುವೆನೂ ಮಾಡಿಸ್ತಾರಾ? ಓಕೆ ಅಮ್ಮ, I come tomorrow only.
ಓ ಮಾ ಯಾಕೆ ಯಶಿಗೂ ಅಲ್ಲಮ್ಮ, ಎರಡು ಮದುವೆ ಮಾಡಿದ್ದೀನಿ, ನೀನು ಮಾಡಲ್ವಾ? ಅದು ಸು
Okay, ಖಂಡಿತ ಮೂರನೇ ಮದುವೆ ನಂದೇ ಆಗಲಿ.
ಆಯ್ತು.
ಓಕೆ, ಮೂರನೇ ಮದುವೆ ಅನುಶ್ರೀಗೆ ಮೂರು ಗಂಟೆ ಹಾಕುವಂತ ಜವಾಬ್ದಾರಿನ ಹೊತ್ಕೊಂಡಿದ್ದಾರೆ ಖ್ಯಾತ ಯಶ್ ಸರ್ ಅವರ ತಾಯಿ ಅಂತ ಹೇಳಿ ನೆಕ್ಸ್ಟ್ ತಮ್ನೇಲಲ್ಲಿ ಬರುತ್ತೆ. ಆದರೆ I really want to call this iron lady, rebel lady, ನಮ್ಮೆಲ್ಲರ ಪ್ರೀತಿಯ ಪುಷ್ಪ ಮೇಡಮ್ನ ಮೊದಲನೇದಾಗಿ ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ. ಪಿ ಎ ಪ್ರೊಡಕ್ಷನ್ಸ್ ಮೂಲಕ ಕೊತ್ತಲವಾಡಿ ಚಿತ್ರದ ನಿರ್ಮಾಪಕಿ ಆಗಿರುವಂತಹ ಪುಷ್ಪ ಮೇಡಮ್ ಹಾಗೂ ಅವರ ಜೀವನ ಸಂಗಾತಿ, ಪ್ರತಿ ಕಷ್ಟ ಸುಖ ಏಳು ಬೀಳು ಎಲ್ಲದರಲ್ಲೂ ಅವರನ್ನ ಜೊತೆಯಾಗಿ ನಿಂತಹ, ಹಾಗೇನೆ ಅವ್ರ ಬಗ್ಗೆ ಗೊತ್ತಿರೋರು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಅವ್ರು ಎಂಥ ಮಾದರಿ ವ್ಯಕ್ತಿತ್ವ ಅಂತ ಹೇಳಿ. ಅರುಣ್ ಸರ್ ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಸ್ಟೇಜ್ ಮೇಲೆ ಪ್ಲೀಸ್.